bangalore ಇನ ಅರಮನೆ ಮೈದಾನದಲ್ಲಿ ಇಂದು ಪ್ರತಿಧಿ ಫೌಂಡೇಶನ್ ವತಿಯಿಂದ ಬೃಹತ್ ಆರೋಗ್ಯ ಶಿಬಿರ ಹಾಗೂ ಉಚಿತ ಉದ್ಯೋಗ ಮೇಳವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ dineshgundurao ಅವರು ಪಾಲ್ಗೊಂಡು ಉದ್ಘಾಟನೆ ಮಾಡಿದರು.
ಇಲ್ಲ, ಅವರು ಏನಿರುವಂಥ ಬಿಲ್ಗಳೇನಿರ್ತದೆ, ಫೀಸ್ ಏನಿರ್ತದೆ, ಕಟ್ಟಕ್ಕಾಗೋದಿಲ್ಲ. ಸೊ ಆ ಕಷ್ಟ ಸುಖ ನೋಡ್ತಾ ಇರ್ತಾರೆ. ಆದ್ರೆ ಕೆಲವರು ಅವರ ವೃತ್ತಿಯಲ್ಲಿ ಏನು ಅವ್ರು ಕೆಲಸ ಮಾಡ್ಬೇಕು ಅಷ್ಟು ಮಾಡ್ತಾ ಅಷ್ಟು ಮಾಡ್ಕೊಂಡು ಮುಂದೆ ಹೋಗ್ತಾ ಇರ್ತಾರೆ. ಆದ್ರೆ ಕೆಲವರಿಗೆ ಇಲ್ಲಪ್ಪ, ನಾವು ಏನಾದರೂ ಇಂಥವ್ರಿಗೆ ಸ್ಪಂದಿಸಬೇಕು ಅಂತ ಉದ್ದೇಶ, ಆ, ಆ ಯೋಚನೆ ಬರ್ತಕ್ಕಂಥದ್ದು ಏನಿದೆ, ಅದು ನಾನು ಇವತ್ತಿನ ದಿವಸ ಅದೇ ಪ್ರತಿಧಿ ಫೌಂಡೇಶನ್ಗೆ ಒಂದು ಮೂಲ ಒಂದು ಪ್ರಾರಂಭ ಅಂತ ನಾನು ಹೇಳಕ್ ಬಯಸ್ತೀನಿ. ನೀವು ಏನು ಜನರ ಕಷ್ಟ ನೋಡ್ತಾ ಇದ್ರಿ, ನಮ್ಮ ಕಡೆಯಿಂದ ಏನಾದ್ರೂ ಮಾಡಿ ಅವ್ರು ಸಹಾಯ ಮಾಡೋಣ ಅಂತ ಎಲ್ಲ ಡಾಕ್ಟರ್ಗಳೇ, ಬೇರೆ ಯಾರು ಇಲ್ಲ ಆ ಫೌಂಡೇಶನ್ ಅಲ್ಲಿ, ಎಲ್ಲ ಡಾಕ್ಟರ್ಗಳೆಲ್ಲ ಸೇರ್ಕೊಂಡು ಅವರೇ ಸ್ವಲ್ಪ ಎಲ್ಲ ಕಾಂಟ್ರಿಬ್ಯೂಟ್ ಮಾಡ್ಕೊಂಡು ಅವರು ಇಷ್ಟು ದಿವಸ ಐದು ವರ್ಷ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇದು ಅವರ ಒಂದು ಕಮಿಟ್ಮೆಂಟ್ ತೋರಿಸ್ತದೆ, ಅವರ ಒಂದು ಏನು ಒಂದು ಸಹಾನುಭೂತಿ ಇದೆ, ಒಂದು ಕಂಪ್ಯಾಷನ್ ಏನಿದೆ ಅದು ಇವತ್ತು ತೋರಿಸ್ತಾ ಇದೆ. ಅದರಿಂದನೇ ಇವತ್ತು ಇಷ್ಟು ಐದು ವರ್ಷದ ನಂತರ ಈ ದೊಡ್ಡ ಮಟ್ಟದಲ್ಲಿ ಇವತ್ತು ಅವರು ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಅವರ ಒಂದು ಬೆಳವಣಿಗೆ ಆಗಿದೆ ಅವರ ಕಮಿಟ್ಮೆಂಟ್ ಮುಖಾಂತರ, ಅವರ ಕೆಲಸ ಕಾರ್ಯಗಳ ಮುಖಾಂತರ. ಇವತ್ತು ನಾವು ಟಿವಿಯಲ್ಲಿ ನೋಡ್ತಾ ಇದ್ದೇವೆ, ನಾವು ವಿಡಿಯೋ ಅವರ ಒಂದು ಕ್ಲಿಪ್ಪಿಂಗ್ ಅನ್ನು ನೋಡ್ತಾ ಇದ್ದೇವೆ. ಮಕ್ಕಳಿಗೆ ಅವ್ರಿಗೆ ಎಷ್ಟೋ ಜನ ಕ್ಯಾನ್ಸರ್ ಇಂದ ಕ್ಯಾನ್ಸರ್ ಇಂದ ಯಾರು ತೀರ್ಕೊಂಡಿದ್ದಾರೆ ಅವರ ಕುಟುಂಬದ ಮಕ್ಕಳಿಗೆ ಅವರಿಗೆ ಸಹಾಯ ಮಾಡುವಂಥದ್ದು, ಅವ್ರಿಗೆ ಎಜುಕೇಶನ್ಗೆ, ಅವ್ರ ಹೆಲ್ತ್ಗೆ ಸಹಾಯ ಮಾಡುವಂಥದ್ದು. ಸುಮಾರು ನನಗೆ ಹೇಳ್ತಾ ಇದ್ರು, ಸುಮಾರು ಎಂಬತ್ತೊಂಬತ್ತು ಮಕ್ಕಳನ್ನ ಅವರು ನೋಡ್ಕೊಳ್ತಾ ಇದ್ದಾರೆ ಅಂತ. ನಿಜವಾಗ್ಲೂ ಇದು ಬಹಳ ಒಳ್ಳೆಯ ಪುಣ್ಯದ ಕೆಲಸ ತಾವು ಮಾಡಿದ್ದೀರ. ಅಂದ್ರೆ ಎಷ್ಟು ನೋಡಿ, ಎಷ್ಟು ಒಬ್- ಒಬ್- ಒಂದೇ ಮಗು ಇರ್ಬೋದು, ಹತ್ತೇ ಇರ್ಬೋದು, ಎಂಬತ್ತೇ ಇರ್ಬೋದು, ಸಾವಿರನೂ ಇರ್ಬೋದು, ಆದ್ರೆ ನಮ್ಮ ಕೈಲಿ ಏನ್ ಮಾಡಕ್ ಸಾಧ್ಯ ಆಗುತ್ತೆ ಅದನ್ನ ನಾವು ಮಾಡ್ತಾ ಇದ್ದೀವಿ, ಅದನ್ನ ಅವ್ರು ಮಾಡಿದ್ದಾರೆ. ಸೊ ಅವರ ಒಂದು ಏನು ಜನರ ಜನಪರ ಇರುವಂತ ಇರುವಂತ ಒಂದು ಕಾಳಜಿ, ಕಮಿಟ್ಮೆಂಟ್ ಅದು ಕಾಣ್ತಾ ಇದೆ. ಸೊ ಅದರ ಮುಖಾಂತರ ಇವತ್ತು ಈ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ವಿವಿಧ ಆಸ್ಪತ್ರೆಗಳು ಮತ್ತು ಬೇರೆ ಮೆಡಿಕಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರರ್ಸ್ ಇರ್ಬೋದು, ಸಪ್ಲೈಯರ್ಸ್ ಇರ್ಬೋದು ಮತ್ತು ಮೆಡಿಕಲ್ ಕಾಲೇಜ್ಗಳಿರ್ಬೋದು, ಅವರೆಲ್ಲರೂ ಕೂಡ ಕರೆಸಿದ್ದಾರೆ. ಒಬ್ರಿಗೊಬ್ರು ಪರಿಚಯ ಆಗ್ತದೆ, ಆ ಮಾಹಿತಿಯನ್ನ ಅವರೊಬ್ರಿಗೊಬ್ರು ಪರಸ್ಪರ ಶೇರ್ ಮಾಡ್ಕೊಳ್ತಾರೆ. ಬೇರೆ ಗ್ರಾಹಕ ಗ್ರಾಹಕರು ಕೂಡ ಮತ್ತು ಈ ಫೀಲ್ಡ್ ಅಲ್ಲಿ ಇರುವಂತ ಜನರು ಕೂಡ ಬಂದು ಸ್ಟಾಲ್ಗಳಲ್ಲಿ ನೋಡಿದಾಗ ಅನೇಕ ಮಾಹಿತಿಗಳು ಗೊತ್ತಾಗ್ತದೆ ಅವ್ರಿಗೆ.
ಕಾರ್ಯಕ್ರಮದಲ್ಲಿ ರಾಜ್ಯ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿ ರಾಜ್ಯಾಧ್ಯಕ್ಷರಾದ ಎಚ್ ಎಂ ರೇವಣ್ಣ, ಪ್ರತಿಧಿ ಫೌಂಡೇಶನ್ನ ಅಧ್ಯಕ್ಷರಾದ ಪ್ರಜ್ವಲ್ ರಾಜ್, ಉಪಾಧ್ಯಕ್ಷರಾದ ನಿತಿನ್ ಕಾರ್ಕಳ್, ಫೌಂಡೇಶನ್ ಸಲಹಾ ಸಮಿತಿಯ ಅಧ್ಯಕ್ಷರಾದ ಇಎಸ್ಐಸಿ ಹಾಸ್ಪಿಟಲ್ ಸೇರಿದಂತೆ ಹಲವು ಗಣ್ಯರು ಮತ್ತು ಪ್ರತಿನಿಧಿಗಳು ಹಾಗೂ ಫೌಂಡೇಶನ್ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇನ್ನೂ ಎರಡು ದಿನಗಳ ಕಾಲ ನಡೆಯುವ ಈ ಆರೋಗ್ಯ ಶಿಬಿರದಲ್ಲಿ ಬಿಪಿ, ಶುಗರ್, ಇಸಿಜಿ, ಚರ್ಮರೋಗ, ಕಣ್ಣಿನ ತಪಾಸಣೆ, ಮೂಳೆ, ಎಲುಬು, ಕೀಲು, ಕ್ಯಾನ್ಸರ್ ಸೇರಿದಂತೆ ಹಲವು ಕಾಯಿಲೆಗಳಿಗೆ ನುರಿತ ತಜ್ಞ ವೈದ್ಯರಿಂದ ಉಚಿತ ಸಲಹೆ ಹಾಗೂ ಚಿಕಿತ್ಸೆ ನೀಡಲಾಗುವುದು. ಜೊತೆಗೆ ಇಲ್ಲಿ ರಾಜ್ಯದ ಪ್ರತಿಷ್ಠಿತ ಆಸ್ಪತ್ರೆಗಳ ಸ್ಟಾಲ್ಗಳು ಇದ್ದು, ಇಲ್ಲಿ ನಗರದ ಸಾರ್ವಜನಿಕರು ಭೇಟಿ ನೀಡಿ ಇದರ ಸದುಪಯೋಗ ಪಡೆಯಬೇಕು ಅಂತ ಸಂಘಟಕರಾದ ಪ್ರಜ್ವಲ್ ರಾಜ್ ಮನವಿ ಮಾಡಿದರು.
ಯಾವ ಕಡೆಯಿಂದ? ಓ, ಆ ಸೈಡ್. ಓ, ಅದು ಮಾಡಿದ್ದೀರಾ?
ಪ್ರತಿಧಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ರಾಷ್ಟ್ರಮಟ್ಟದ ಬೃಹತ್ ಉಚಿತ ಆರೋಗ್ಯ ಶಿಬಿರವನ್ನು ಈ ದಿನ ಹತ್ತೊಂಬತ್ತು ತಾರೀಕಿನ ಪ್ರತಿಧಿ ಫೌಂಡೇಶನ್ ಕಡೆಯಿಂದ
ನೋಡ್ಕೊಂಡು ಹಂಗೆ ಒಳಗೆ ಬರ್ಬೇಕು.
ಸ್ವಲ್ಪ ಫ್ರಂಟ್ಗೆ ಹೋಗಿ.
ಸಾರ್ವಜನಿಕರಿಗಾಗಿ ಆಯೋಜಿಸಿದ್ದು, ಇದು ವೇದಿಕೆ ಉದ್ಘಾಟನಾ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗುತ್ತೆ.
ಇದೆಲ್ಲ ನಿಮ್ಮ ನೀವೇ ಮ್ಯಾನುಫ್ಯಾಕ್ಚರ್ ಮಾಡೋದಾ?
ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರಾಗಿರ್ತಕ್ಕಂಥ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರು ಆಗಿರ್ತಕ್ಕಂತಹ ಶ್ರೀಯುತ dineshgundurao ಅವರು ಈಗಾಗಲೇ ಆಗಮಿಸಿದ್ದಾರೆ.
ಸೈನ್ಸ್ ಮೂಲಕ ನಾವು ಸ್ಪಿರಿಚುವಾಲಿಟಿನ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ. ಸೊ ಸೈನ್ಸ್ ಮೂಲಕ ಹೇಗೆ ಅಂದರೆ, ಫಸ್ಟು ಸೆಲ್ಫಲ್ಲಿ ಅವೇರ್ ಆಗೋದು.
ಮೇಡಮ್, ಸೈಡ್ ಬನ್ನಿ.
ಅಂದರೆ ನಾವು ಯಾರು, who am I, what am I, how am I, where am I ಅಂತ ತಿಳ್ಕೊಂಡಾಗ, ಸೆಲ್ಫ್ ಎನ್ಕ್ವೈರಿ ಮಾಡಿದಾಗ we come to self realisation.
Side, side.
ಅಂದರೆ ನಾವು ಯಾರು ಅಂತ ಗೊತ್ತಾಗುತ್ತೆ. ಈ ಸೆಲ್ಫ್ ರಿಯಲೈಸೇಷನ್ ಆದಾಗ ಸೆಲ್ಫ್ ರೆಗ್ಯುಲೇಷನ್ ಹೇಗೆ ಮಾಡ್ಬೋದು ಅಂದರೆ.